ನಮಸ್ತೆ ಸ್ನೇಹಿತರೆ, Sri Gomatha Circle ವತಿಯಿಂದ KV Panchagiri ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದು ಗೋಮಾತಾ ಸೇವೆ 1 kg ಚಕ್ಕೆ ಬೂಸವನ್ನು ಖರೀದಿ ಮಾಡಿ ಇದರ ಮಕ್ಕಳ ಒಂದು ಬೊಗಸೆಯಿಂದ ಈ ಕಾರ್ಯಕ್ರಮವನ್ನು ಮಾಡಿದ್ರಿ. ಸೊ ಇದರಲ್ಲಿ ನಮ್ಮ ಜೂನಿಯರ್ ಅಮಿತಾಬ್ ಬಚ್ಚನ್ ಎಂಬ ಚಿಕ್ಕಬಳ್ಳಾಪುರ ನಮ್ಮ ಸ್ನೇಹಿತರಾದವರು ಅವರು ಕೂಡ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಮಕ್ಕಳಿಗೆ ಮನೋರಂಜಿಸಿ ಒಂದು ಹಸುವಿನ ಬಗ್ಗೆ ಚರ್ಚೆ ಮಾಡಿ ಹಸುವಿನಿಂದ ಉಪಯೋಗಗಳು ಮತ್ತು ನಮಗಾಗುವಂಥ ಉಪಯೋಗಗಳ ಬಗ್ಗೆ ಎಲ್ಲ ತಿಳಿಸಿ ಒಂದು ಜೂನಿಯರ್ ಅಮಿತಾಬ್ ಬಚ್ಚನ್ ಥರ ಒಂದು ನಟನೆ ಮಾಡಿ ಎಲ್ಲರ ಮನಸ್ಸನ್ನು, ಎಲ್ಲರ ಮಕ್ಕಳ ಮನಸ್ಸನ್ನು ಗೆದ್ದು ಈ ಒಂದು ಕಾರ್ಯಕ್ರಮ ಈ ಗೋಮಾತಾ ಸರ್ಕಲ್ ಪ್ರತಿ ಸೋಮವಾರ ಈ ಅಳಿಲು ಸೇವೆ ಮಾಡ್ತಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ. ಸೊ ಈ ಕಾರ್ಯಕ್ರಮಕ್ಕೆ ನಮ್ಮ ಸ್ನೇಹಿತರು ಪ್ರತಿಯೊಬ್ಬರು ಕೂಡ ಅವರು ಇರೋ ನಿಯರ್ ಹತ್ರದಲ್ಲಿರುವಂಥ ಹಸುಗಳನ್ನ ಗುರುತಿಸಿ ಸೇವೆ ಮಾಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದನ್ನು ಮುಂದಿನ ದಿನಗಳಲ್ಲಿ ಗೋಧೂಳಿ ಕಾರ್ಯಕ್ರಮ ತಿಂಗಳಲ್ಲಿ ಒಂದು ದಿವಸ ಬರುವಂಥ ಕಾರ್ಯಕ್ರಮದಲ್ಲಿ ಎಲ್ಲ ಸ್ನೇಹಿತರು ಎಲ್ಲ ಭಕ್ತಾದಿಗಳ ಒಂದು ಸಂಗ್ರಹಣೆ ಮಾಡಿ ಒಂದು ನೀಡಿರುವಂಥ ಗೋಶಾಲೆಗೆ ಸೇವೆ ಮಾಡೋ ಕಾರ್ಯಕ್ರಮ ಈ ಗೋಮಾತಾ ಸರ್ಕಲ್ ಹಮ್ಮಿಕೊಂಡಿದೆ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಒಂದು ಜೂನಿಯರ್ ಅಮಿತಾಬ್ ಬಚ್ಚನ್ ಅವರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅವರದ್ದೇ ಆದ ನಟನೆ ಮಾಡಿ ತುಂಬ ಒಳ್ಳೆ ಎಲ್ಲರ ಮನಸ್ಸನ್ನು, ಎಲ್ಲರ ಮಕ್ಕಳ ಮನಸ್ಸನ್ನು ಗೆದ್ದ ಒಂದು ಜೂನಿಯರ್ ಅಮಿತಾಬ್ ಬಚ್ಚನ್ ಅವರಿಗೆ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಅಭಿನಂದಿಸುತ್ತಾ, ನವೀನ್ ಕಿರಣ್ ಸರ್ ಅವರು 23/7/2025 ಬೃಹತ್ ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ದಾರೆ. ತುಂಬ ಜನ ಸೇರಿ ಈ ಒಂದು ರಕ್ತದಾನ ಶಿಬಿರಕ್ಕೆ ಕೈ ಜೋಡಿಸಿ ಅಂತ ಎಲ್ಲರಿಗೂ ಶ್ರೀ ಗೋಮಾತಾ ಸರ್ಕಲ್ ವತಿಯಿಂದ ಪ್ರಾರ್ಥಿಸುತ್ತಾ, ಮುಂದಿನ ದಿನಗಳಲ್ಲಿ ಗೋಸೇವೆಗೆ ಪ್ರತಿಯೊಬ್ಬರು ಕೂಡ ತಮ್ಮೆಲ್ಲರ ಸಹಕಾರದಿಂದ ಒಂದು ಒಂದು ಕಾರ್ಯಕ್ರಮ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾ ಶ್ರೀ ಗೋಮಾತಾ ಸರ್ಕಲನ್ನು
मैं आप सबके सामने आ रहा हूँ, जूनियर अमिताभ बच्चन। आइए हम सब मिलकर खेलेंगे कौन बनेगा करोड़पति। आ रहा हूँ मैं जूनियर अमिताभ बच्चन, 5 कोटी महामनी, कौन बनेगा करोड़पति। ಹೇಳೋದಕ್ಕೆ 5 ಕೋಟಿ ಮಹಾಮನಿ ಕೌನ್ ಬನೇಗಾ ಕರೋಡ್ಪತಿನಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲರೂ ಒಂದ್ಸತಿ ಚಪ್ಪಾಳೆ ಹೊಡಿ.
ನಿನ್ನ ಪರಿಚಯ ಹೇಳಮ್ಮ, ನಿನ್ನ ಹೆಸರೇನಮ್ಮ?
ನಾನು ಸೆವೆಂತಲ್ಲಿ ಓದ್ತಿದ್ದೇನೆ.
ಈ ದಿನ ಒಂದು ಚಿಕ್ಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ನಮ್ಮ ಶಾಲೆಯಲ್ಲಿ. ಏನು ಕೌನ್ ಬನೇಗಾ ಕರೋಡ್ಪತಿ ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ನೀನು ಭಾಗವಹಿಸಿದ್ಯಾ. ಇವತ್ತು ನಮ್ಮದು ಟಾಪಿಕ್ ಬಂದು ಹಸು ಬಗ್ಗೆ. ನಮ್ಮ ಜೂನಿಯರ್ ಅಮಿತಾಬ್ ಬಚ್ಚನ್ ಹಸು ಬಗ್ಗೆ ಕೇಳ್ತಾರೆ. ನಿನಗೆ ಗೊತ್ತಿರೋಂಥ ವಿಚಾರಗಳನ್ನ ನಮ್ಮ ಎಲ್ಲ ಮಕ್ಕಳಿಗೂ ನಮಗೆಲ್ಲ ಹಂಚಬೇಕು ಅಂತ ತಮ್ಮಲ್ಲಿ ವೀಣಾಗೆ ಕೇಳ್ಕೊತೀನಿ.
ಹೆಸರು ವೀಣಾ, ಸೆವೆಂತಲ್ಲಿ ಓದುತ್ತಿದ್ದೇನೆ. ಪಂಚಗಿರಿ ಬೋಧನಾ ಶಾಲೆಯಲ್ಲಿ ಓದುತ್ತಿದ್ದೇನೆ. ಹಸು ಹಾಲನ್ನು ಕೊಡುತ್ತೆ, ರೈತರಿಗೆ ಮತ್ತು ಜನರಿಗೆ ಸಹಾಯ ಮಾಡುತ್ತೆ. ಬೆಣ್ಣೆ, ಹಾಲಿಂದ ಮೊಸರು ಮಾಡ್ತಾರೆ, ಮೊಸರಿಂದ ಬೆಣ್ಣೆ ಮಾಡ್ತಾರೆ. ರೈತರು ಹೊಸ ಹೊಸ ತಿಂಡಿಗಳಿಗೆಲ್ಲ ಅದೇ ಉಪಯೋಗ ಆಗುತ್ತೆ.
ಬೇರೆ ಹೊಸ ತಿಂಡಿಗಳಿಗೆಲ್ಲ ಅದನ್ನು ಉಪಯೋಗಿಸ್ತಾರೆ. ಇವತ್ತು ಒಂದು ಬೂಸಾ ಚಕ್ಕೆನ ಮಕ್ಕಳ ಮುಖಾಂತರ ಬೊಗಸೆ ಕಾರ್ಯಕ್ರಮ ಮಾಡಿದ್ರಲ್ಲ, ಅವಾಗ ನೀವು ಬೂಸ ಎಲ್ಲ ಚಕ್ಕೆ ಅದು ಹಸು
ಇವತ್ತು ಬೂಸೆ ಕಾರ್ಯಕ್ರಮ ಮಕ್ಕಳಿಂದ
ಹಮ್ಮಿಕೊಂಡಿದ್ರಿ.
ಹಮ್ಮಿಕೊಂಡಿದ್ರಿ.
ಸರ್ಕಲ್ ವತಿಯಿಂದ ಪ್ರತಿ ಸೋಮವಾರ ಒಂದು ಹಳಿಲ್ ಸೇವೆ ಅಂತ ಮಾಡ್ತಾ ಇದ್ರಿ ನಮ್ಮ ಗೋಮಾತಾ ಸರ್ಕಲ್ ವತಿಯಿಂದ. ಈ ದಿನ ಈ ಪಂಚಗಿರಿ ಸ್ಕೂಲಲ್ಲಿ ಈ ಸಣ್ಣ ಪುಟ್ಟ ಮಕ್ಕಳ ಶಾಲೆಯಲ್ಲಿ ಮಕ್ಕಳ ಜೊತೆಗೆ ಒಂದು ಕಾರ್ಯಕ್ರಮವನ್ನ ಮಾಡಿದ್ರಿ. ತುಂಬಾ ಹೇಗನ್ಸ್ತಮ್ಮ ಇವತ್ತು ನಿಮ್ಮ ಕೈಯಿಂದ ಒಂದು ಇಡೀ ಬೊಗಸೆಯಷ್ಟು ಚಕ್ಕೆ ಬೂಸ ದಾನ ಮಾಡುವಂತ ಕಾರ್ಯಕ್ರಮ ಹಸುಗಳಿಗೆ ಹೇಗನ್ಸ್ತು ಪ್ರೋಗ್ರಾಮು? ಚೆನ್ನಾಗಿದೆ. ನಿನ್ನ ಹೆಸರೇನಮ್ಮ?
ವೀಣಾ.
ವೀಣಾ. ನೀವು ಈ ಒಂದು ದಿನದಿಂದ ನಿಮ್ಮ ಮನೆಯಲ್ಲಿ ಹತ್ರದಲ್ಲಿರುವಂಥ ಹಸುಗಳಿಗೆ ಅಳಿಲು ಸೇವೆ ಕಾರ್ಯಕ್ರಮಕ್ಕೆ ನೀವು ಕೈ ಜೋಡಿಸ್ತೀರಾ? ಓಕೆ. ದಲ್ಲಿ ಒಂದು ಉನ್ನತವಾಗಿ ಈಗ ಒಂದು ಬ್ಲಡ್ ಕ್ಯಾಂಪ್ ಅಂತ ಚೆನ್ನಾಗಿ ಮಾಡ್ತಾ ಇದ್ದಾರೆ ನವೀನ್ ಕಿರಣ್ ಸರ್ ಅವರು. ಸೊ ಯಾವತ್ತು ಯಾವ ಡೇಟಲ್ಲಿ ಹೇಗೆ ಹಮ್ಮಿಕೊಂಡಿದ್ದಾರೆ?
23/7/2025ರಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಹ್ಞೂ ಸರ್, ಅದರಲ್ಲಿ ಯಾರ್ಯಾರು ರಕ್ತದಾನ ಕೊಡ್ಬೋದು ಅಂತ ಲಾಸ್ಟ್ ಟೈಮ್ ತುಂಬ ಚೆನ್ನಾಗಿ ಕೊಟ್ಟಿದ್ದರು. ಈ ಟೈಮ್ ಕೂಡ ಎಲ್ಲರಿಗೂ ಹಮ್ಮಿಕೊಂಡು ಎಲ್ಲ ರಿಜಿಸ್ಟ್ರ್ ಮಾಡಿ ಎಲ್ಲ ಮಾಡ್ತಾಯಿದ್ದೀವಿ.
8ರಿಂದ 10-15 ವರ್ಷದಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡೋ ಪ್ರತಿ ವರ್ಷವೂ ಹೆಚ್ಚಾಗಿ, ಪ್ರತಿ ವರ್ಷವೂ ಹೆಚ್ಚೆಚ್ಚಾಗಿ ಬಂದಿದೆ.
ನಡಿ.
ಈ